ಹೌದು, ಇದೀಗ ಡ್ರೋನ್ ಪ್ರತಾಪ್ಗೆ Namratha ಅವರು ತುಂಬಾನೇ ಕೆಟ್ಟದಾಗಿ ಕೂಡ ಬೈದಿದ್ದಾರೆ. ಯಾಕೆಂದ್ರೆ ಈಗ ಡ್ರೋನ್ ಪ್ರತಾಪ್ ಅವರು ಸಂಗೀತ ಪರ ನಿಂತಿದ್ರಲ್ಲ, ಸಂಗೀತಕ್ಕೆ ಸಪೋರ್ಟ್ ಮಾಡ್ತಿದ್ರಲ್ಲ, ಜೊತೆಗೆ ಡ್ರೋನ್ ಪ್ರತಾಪ್ ಅವರು ನಮ್ರತಾಗೆ ನಮ್ರತಾಗೆ ಕಳಪೆಯನ್ನ ಕೊಡ್ತಾರೆ. ಇದು ನಮ್ರತಾಗೆ ಕೋಪ ಬರುತ್ತೆ. ನನಗೆ ಯಾಕೆ ಕಳಪೆ ಕೊಟ್ಟಿದ್ಯಾ, ನಾನು ಚೆನ್ನಾಗಿ ಆಟ ಆಡಿದ್ದೀನಿ, ನಾ ಕಳಪೆ ಆಡಿರುವುದು ಸಂಗೀತ ಅವರು, ಸಂಗೀತಕ್ಕೆ ಕೊಡಬೇಕು ತಾನೆ, ನೀನು ಯಾಕೆ ಸಂಗೀತಕ್ಕೆ ಸಪೋರ್ಟ್ ಮಾಡ್ತಾ ಇದ್ಯಾ, ನೀನು ಸಂಗೀತ ದೀದಿ ಅಂತ ನೀನು ಸಪೋರ್ಟ್ ಮಾಡ್ತಿರೋದಲ್ವ, ನನಗೆ ಚೆನ್ನಾಗಿ ಗೊತ್ತು, ಕಳಪೆ ಆಕೆಯೇ ಕೊಡಬೇಕು, ನನಗೆ ಕೊಡ್ತಿದ್ಯಲ್ಲ. ಮನೆಯ ಒಮ್ಮತದಿಂದ ಎಲ್ಲರೂ ಕೂಡ ಸಂಗೀತಕ್ಕೆ ಕಳಪೆ ಕೊಟ್ಟಿರೋದು, ಆಕೆ ಜೈಲು ಸೇರ್ತಿರೋದು, ನನಗೆ ಯಾಕೆ ಕಳಪೆ ಕೊಡ್ತೀಯ ಅಂತ ಸರಿಯಾಗಿ ಬೈದಿದ್ದಾರೆ, ಕ್ಲಾಸನ್ನು ತಗೊಂಡಿದ್ದಾರೆ, ತರಟಾಗೆ ತಗೊಂಡಿದ್ದಾರೆ Namratha ಅವರು. ಇದರಿಂದಾಗಿ ಡ್ರೋನ್ ಪ್ರತಾಪ್ ಕೂಡ ಬೇಸರ ಇದೆ, ಈ ರೀತಿ ಬೈಸ್ಕೊಂಡ್ಬಿಟ್ನಲ್ಲ ಅಂತ. ಆದರೆ ಡ್ರೋನ್ ಪ್ರತಾಪ್ ಅವರು ಸಂಗೀತನ ತುಂಬಾನೇ ಇಷ್ಟಪಡ್ತಾರೆ, ದೀದಿ ಅಂತಾನೆ ತುಂಬಾನೇ ರೆಸ್ಪೆಕ್ಟ್ ಕೊಡ್ತಾರೆ. ಅದೇ ರೀತಿ ಸಂಗೀತ ಅವರು ಕೂಡ ಅಷ್ಟೇನೆ ತಮ್ಮ ಅಂತ ತುಂಬಾನೇ ಸ್ವೀಕರಿಸಿದ್ದಾರೆ. Namratha ಅವರು ಪ್ರತಾಪ್ನ ಆಗ ಈಗ ಬೈತಾ ಇರ್ತಾರೆ, ನಾಗಬಲಿ ಅಂತೆಲ್ಲ ಉಪಯೋಗಿಸ್ತಾರೆ. ಈಗ ಹಳ್ಳಿಯ ಪದವನ್ನ ಹಳ್ಳಿಯ ಶೈಲಿಯಲ್ಲಿ ಮಾತನಾಡ್ತಿದ್ಯಾ, ಹಳ್ಳಿಯ ಜನರನ್ನ ಇಂಪ್ರೆಸ್ ಮಾಡೋಕ್ ಹಾಗೆ ಹೇಗೆ ಅಂತ ಕೂಡ ಹೇಳ್ತಿರ್ತಾರೆ. ಹೀಗಾಗಿ ಡ್ರೋನ್ ಪ್ರತಾಪ್ನ ಕಂಡ್ರೆ ಅವ್ರಿಗೆ ಆಗೋದಿಲ್ಲ, ಉರಿದು ಬೀಳ್ತಾರೆ. ಡ್ರೋನ್ ಪ್ರತಾಪ್ ಅಂದ್ರೆ ಅಸಲಿಗೆ ಇಷ್ಟವಾಗೋದಿಲ್ಲ ಇವರಿಗೆ, Namratha ಅವ್ರಿಗೆ, ಅದಕ್ಕೋಸ್ಕರ ಈಗ ಬೈದಿದ್ದಾರೆ. ಜೊತೆಗೆ ಡ್ರೋನ್ ಪ್ರತಾಪ್ ಅವರು Namratha ಹೆಸರು ತಗೊಂಡಿರುವಂತ ಕಾರಣ ನಮ್ರತೆಗೆ ಕೋಪ ಬರುತ್ತೆ. ಸೊ ಹೀಗಾಗಿ ಈ ರೀತಿ ಬೈದಿದ್ದಾರೆ Namratha ಅವರು. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಗೆ ಯಾರಿಷ್ಟ, Namratha ಇಷ್ಟನಾ ಅಥವಾ ಡ್ರೋನ್ ಪ್ರತಾಪ್ ಇಷ್ಟನಾ? ಒಟ್ಟಿನಲ್ಲಿ ಡ್ರೋನ್ ಪ್ರತಾಪ್ ಮೇಲೆ ಎಲ್ಲರೂ ಕೂಡ ಅಕ್ಕನ ಚಲಾಯಿಸಲು ಬರ್ತಾ ಇದ್ದಾರೆ. Namratha ಅವರು ಕೂಡ ಅದೇ ರೀತಿ ಮಾಡಿದ್ದಾರೆ.